Nagoda cluster ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿ. joida ಜಿಲ್ಲಾ ಪಂಚಾಯತ ಉತ್ತರ ಕನ್ನಡ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ joida, ಕ್ಷೇತ್ರ ಸಂಪನ್ಮೂಲ ಕೇಂದ್ರ joida, ಸಮೂಹ ಸಂಪನ್ಮೂಲ ಕೇಂದ್ರ ನಾಗೋಡ ಶೈಕ್ಷಣಿಕ ಜಿಲ್ಲೆ ಶಿರಸಿ, ಉತ್ತರ ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಬಾಪೇಲಿಕ್ರಾಸ್ ಇವರ ಸಹಯೋಗದೊಂದಿಗೆ ನಾಗೋಡ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆ 2025-2026ರ ಕಾರ್ಯಕ್ರಮ ದಿನಾಂಕ 7 ನವೆಂಬರ್ 2025 ಶುಕ್ರವಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಪೇಲಿಕ್ರಾಸ್ನಲ್ಲಿ ಯಶಸ್ವಿಯಾಗಿ ನಡೆಯಿತು. ವೇದಿಕೆಯ ಕಾರ್ಯಕ್ರಮದಲ್ಲಿ ಶಿವಾನಂದ ಪಾಟೀಲ, ಮೋಹನ ಮಾವುಸ್ಕರ, ಸುಭಾಸ ಮಾಂಜ್ರೇಕರ, ಮಹಾದೇವ ಹಳದನಕರ, ಶ್ರೀಕಾಂತ ಛಲವಾದಿ, ಶಶಿಕಾಂತ ಹೂಲಿ, ಗಣಶ್ಯಾಮ ಬೊಂಡೇಲಕರ, ಸಂದೀಪ ಮಿರಾಶಿ, ರೋಹಿದಾಸ ಮಡಿವಾಳ, ರತ್ನಾ ಭಟ್ಟ, ಶಂಕರ ವೇಳಿಪ, ಗ್ರಾಮ ಪಂಚಾಯತ ಸದಸ್ಯರುಗಳು, SDMC ಸದಸ್ಯರು ಇದ್ದರು. ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಕತೆ ಹೇಳುವುದು, ಕಂಠಪಾಠ, ಧಾರ್ಮಿಕ ಪಠಣ, ಚಿತ್ರಕಲೆ, ಕ್ಲೇ ಮಾಡೆಲಿಂಗ್, ಅಭಿನಯ ಗೀತೆ, ದೇಶಭಕ್ತಿಗೀತೆ, ಭಕ್ತಿಗೀತೆ, ಛದ್ಮವೇಷ, ಕವನ ವಾಚನ, ಪ್ರಬಂಧ ಸ್ಪರ್ಧೆ, ಮಿಮಿಕ್ರಿ, ಆಶು ಭಾಷಣ ಇನ್ನಿತರ ಸ್ಪರ್ಧೆಗಳಲ್ಲಿ ಕ್ಲಸ್ಟರಿನ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದರು. ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ಗಣ್ಯರು ವಿತರಿಸಿದರು. ಸಂಘಟಕರು ಕಾರ್ಯಕ್ರಮದ ಜೊತೆಗೆ ಭೋಜನದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದರು. ಪಾಲಕರು, ಪೋಷಕರು ಸಹಕಾರ ನೀಡಿದರು. ಸಹ ಶಿಕ್ಷಕಿಯಾದ ಕಾಂಚಾನ ನಾಯ್ಕ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು.